ನೋ ಎಂಟ್ರಿ ಅಂತ ಕೊಟ್ಟಿದ್ದಾರೆ, ಆದ್ರೆ ಎಂಟ್ರಿ ಹಾಕ್ಬೇಕು. ಮೈಂಡ್ therapy ಮಾಡ್ಬೇಕಾ ಇಲ್ಲಿ ಬರಬೇಕು.
Even especially uh, so many, I've never seen so many balconies one.
ಇದು ನಮ್ಮ stay. Happy birthday to you ಉಂಟು ಅಂತೇಳಿ.
We are going to Ajwat. ಅಲ್ಲಿ Goa, Goa,
Uh, towers, tower, tower.
Goa ಅಲ್ಲ ಮಾರ್ರೆ,
Oh,
Goa, we are in Goa.
Goa.
compulsory.
Hey,
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಅಂತೂ ಇಂತೂ ಕಿಲೋಮೀಟರ್ ಗಟ್ಟಲೆ ನಡೆದು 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 ನಾವು ಗಾಡಿ ಹತ್ರ ಮುಟ್ಟಿದೆವು. ಮಾಡ್ಗಾವ್ನಲ್ಲಿ ಇಳಿದ ನಂತರ ಟ್ಯಾಕ್ಸಿ ಇಲ್ಲದ್ರೆ ಕ್ಯಾಬ್ ಬುಕ್ ಮಾಡಿದರೆ ತುಂಬ ಚರ್ಚೆ ಮಾಡಬೇಕಾಗ್ತದೆ ಆಯ್ತಾ. ಇಲ್ಲದ್ರೆ ಚಿನ್ನದ ಪ್ರೈಸ್ ಹೇಳಿಬಿಡ್ತಾರೆ, ಒಟ್ರಾಸಿ ಹೇಳಿಬಿಡ್ತಾರೆ. ಅದು ಸಹ ಟೊಪ್ಪಿ ಗಿಪ್ಪಿ ಹಾಕಿದ್ರಂತೂ ಹೇಳುದು ಬೇಡ, ನಮಗೆ ಟೊಪ್ಪಿ ಹಾಕಿ ಬಿಡ್ತಾರೆ ಅವರು. ಅವರಿಗೆ ಗೊತ್ತಾಗ್ತದೆ ನಾವು ಟೂರಿಸ್ಟ್ ಅಂತೇಳಿ. ಒಳ್ಳೆ ರೀತಿಯಲ್ಲಿ ಮಂಗೆ ಮಾಡ್ತಾರೆ. ಇಂಡಿಯಾ ಫ್ಲಾಗ್ ನೋಡು, ಅಲ್ಲಿ ನೋಡು, ಅದು ಇಂಡಿಯಾದ ಫ್ಲಾಗ್.
sorry bro. I was just really
ನಾವು ಹಾಗೂ ನಮ್ಮ ಪೋಟ್ಲಿ ಎಲ್ಲ ಲೋಡ್ ಆಗಿ ಆಯಿತು. ಇನ್ನು ಸೀದಾ ನನ್ನ ಭಾವನ ಮನೆಗೆ ಹೋಗುದಾಯ್ತಾ.
Goa.
Goa.
Welcome to Goa, the home of beaches.
Home of beaches, that's right.
In Goa we can sleep, Mama.
Goa ಅಲ್ಲ ಮಗ, Goa.
Goa we can sleep, Mama.
Goa.
Yeah, we can sleep ಅಂದ್ರೆ ಯಾವ ಜಾಗದಲ್ಲಿ ಸಹ ನಾವು ಮಲಗಿಲ್ಲ ಇಷ್ಟವರೆಗೆ.
This is a Goa. ಏ ಇದು ಗೇಟ್ ಕಮ್ಮಿ ಅದು ಇವರು ಕ್ರಾಸ್ ಮಾಡಿಸುದಾ?
ಬಫೆಲೋ ಕ್ರಾಸಿಂಗ್ ಆಗ್ತಾ ಉಂಟು. ಎಷ್ಟು ದೊಡ್ಡ ಉಂಟಲ್ಲ,
Water, water buffalo.
ಇವರು buffalo and buffalo company.
ಶುಭ ಒಟ್ರಾಸಿ ದೊಡ್ಡ ಉಂಟು.
Then they use it for fights also.
ಇನ್ನೊಂದು ಇನ್ನೊಂದು Baby ಬಂತು, ಬೇಬಿ ಬಂತು.
Huh?
ಹೌದೇ?
They use this for fights also. Sharon.
Any baby,
ಹಾ, Bull ಫೈಟಿಗ
Bull fights there, yeah.
Any baby, Dada.
Baby ಎದುರಲ್ಲಿ ಮಗ, ಮಮ್ಮದ ಹಿಂದೆ.
So here in the nineties they had Arlem Beer Festival.
Ah, bye bye.
Arlem Beer Festival in the nineties, yeah.
Beer festival
Then since last fifteen years it stopped.
Arlem Beer Festival.
Goa ಅಂತ ಹೇಳಿದ ಕೂಡಲೇ ಎಲ್ಲರ ಮಂಡೆಗೆ ಬರುದು ಆ ಟೂರಿಸ್ಟ್ ಡೆಸ್ಟಿನೇಷನ್ ಮಾರೇ ಅಂತೇಳಿ. ಆದರೆ ಗೋವಾದ ಒಂದು ಖುಷಿ ಆಗುದು ಎಂತ ಗೊತ್ತುಂಟಾ, ತುಂಬ ಜಾಗದಲ್ಲಿ ಗದ್ದೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗೂ ಗದ್ದೆಯಿಂದ ಬಂದ ಕಾಯಿಪಲ್ಯಗಳೆಲ್ಲ ಅವರು ಹೀಗೆ ರೋಡ್ ಸೈಡಲ್ಲಿ ಮಾರ್ತಾರೆ.
ನೋಡು, ಮೊನ್ನೆ ಸಹ ಬಂದು ಹಾಗೆ ನೀನು ಅಂತ ಇಲ್ಲ, ಅವಳು ಪಾಪ ಅಂತ ಹೇಳಿದ ಅವರು. ಆಯ್ತಾ? ನೋಡಿ ಅವ್ರು, ನೋಡು ಅವ್ರು ಹೇಳುದು ಆಯ್ತು ಲಾಸ್ಟ್ ಮತ್ತೆ ಹೇಳ್ತಾರೆ ಏನ್ರಿ ಯಾಕೆ ಬಾಯ್ ಮಾಡಿಯಾ, ಬಾಯ್ ಮಾಡಿ
They might be talking Kannada and grow. <laughs> Say bye. Say bye. Hmm. Say bye.
bye
<laughs>
ನೋಡಿ ಕಿಸ್ ಕೊಟ್ಟ ನಿಮಗೆ. ನಿಂತ ಕೊಡು, ಕಿಸ್ ಕೊಡು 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 ಕೊಡು.
Give a flying kiss.
ಹಾ ಹೋಗು.
No.
ಯಾರಾದ್ರೂ ಸಂಭಾಷಣೆ ಆಗ್ತಾ ಉಂಟು ಇವರೊಟ್ಟಿಗೆ.
I love you.
ಆ ಹಾಟಿ ಸಹ ಕೊಟ್ರು ಮಗ.
ಮನೆಗೆ ಹೋಗುದಲ್ಲ, ಓಕೆ.
ಮತ್ತೆ ಎಂತ ಹಾಕಿದ್ದು?
ಓ ದೇವರೇ, ಹುಡುಗಿ.
ನಂಗೆ ನಂಗೆ ವೈಟ್ ಟಿ ಶರ್ಟ್ ಅಂಕಲ್ ಬೇಡ.
ಆಯ್ತು, ಅವರು it's okay. ಅವರು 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 ನೋಡುದಾ? ಅವ್ರು ನೋಡು, ಅವರ ಹಿಂದೆ ನೋಡು, ಕರೆಯುವುದು ನಿನ್ನನ್ನು ನೋಡು.
ಅವ್ರಿಗೆ ಇದಾಯ್ತು.
He said like this, said like this.
ಅವ್ರಿಗೆ ಗೊತ್ತಾಯ್ತು ಆ ಅಂಕಲ್ ಇಂದ ಇವಳಿಗೆ ಹೆದರಿಕೆ ಆಗ್ತಾ ಉಂಟು ಅಂತೇಳಿ.
Left ಇಂದ ಹೋಗಿ ಮಾರ್ರೆ. Say bye, we are going.
We are going to Ajwan. ಅಲ್ಲಿ ಗೊತ್ತದ Goa, Goa,
Uh, tower, tower, tower.
Goa ಅಲ್ಲ ಮಾರ್ರೆ,
Goa.
Goa, we are in Goa.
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 Go bar.
ಅದೆಲ್ಲಿ ಹೋಗುದು ಅಮ್ಮ? ಅತ್ತೆ ಬ- ಬಾಯಲ್ಲಿ ಬಾಯಲ್ಲಿ.
Bye, bye, bye. Bye, bye.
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 Everybody have to say bye. Compulsory.
Subscribe to my channel ಹೇಳಿ ಅವರಿಗೆ. ಮಂಡೋರಿಗೆ ಕೇಳಿ ನಾವು subscribe to my channel.
Please subscribe to my channel.
ಬಾ ಬಾ ಹೇಳ್ತಿದ್ದಾರೆ ಕಿಯಾರಾಗೆ.
Go.
ಇದಂತ ಬೇಡ ನಂಗೆ.
ಅಂಕಲ್ ಇರ್ಲಿ ಮಗ, ಪಾಪ ಅಲ್ಲ ಅವ್ರು ನೋಡುದು.
ಅವರು ನೋಡಿದ ನೋಡಿದ She got scared ಇದೆ.
ಗೋವಾ ಅಂತ ಹೇಳಿದ ಕೂಡಲೇ ಎಲ್ಲರೂ ಸಹ ನೆನೆಸ್ತಾರೆ ಗೋವಾದಲ್ಲಿ ಜಾಸ್ತಿ ಚರ್ಚಸ್ ಉಂಟು ಅಂತೇಳಿ. ಅದು ಸರಿಯೇ, ಆದರೆ ಚರ್ಚ್ ಇದ್ದಷ್ಟು ಇಲ್ಲಿ ದೇವಸ್ಥಾನನೂ ಅಷ್ಟೇ ಉಂಟು ಅಂತೇಳಿ ಹೇಳ್ತಾರೆ. ಇದು ಗೋವಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಯ್ತಾ. ಓಲ್ಡ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಈಗ ಹೊಸತು ಇನ್ನೊಂದು ಕಟ್ಟಿದ್ದಾರೆ, ಆದರೆ ಇದು ಫಸ್ಟ್ ಗೋವಾದು ಇಂಟರ್ನ್ಯಾಷನಲ್ ಏರ್ಪೋರ್ಟ್. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಾನಿಲ್ಲಿ ಬಂದ ಉದ್ದೇಶ ನನ್ನ ಅಕ್ಕನ ಅತ್ತೆ ಮಾವವನ್ನು ಸಿಗ್ಲಿಕ್ಕೆ ಇಲ್ಲಿ ಬಂದಿದ್ದೇನೆ ನಾನು. Age is just a number ಅಲ್ಲ. ನನ್ನ ಅಕ್ಕನ ಅತ್ತೆ ಅವರು ಬ್ಯಾಡ್ಮಿಂಟನ್ ಚಾಂಪಿಯನ್ ಆಯ್ತಾ. ಇದು ಎಲ್ಲ ಅವಾರ್ಡ್ಸ್ ಅವರಿಗೆ ಸಿಕ್ಕಿದ್ದು. ಪ್ರತಿ ದಿನ ಬ್ಯಾಡ್ಮಿಂಟನ್ ಆಡ್ಲಿಕ್ಕೆ ಹೋಗ್ತಾರೆ ಅವರು. ಇತ್ತೀಚೆಗೆ ಸಹ ಅವರೊಂದು ಮ್ಯಾಚಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೆದ್ದಿದ್ದಾರೆ. ತುಂಬಾ ಹೆಮ್ಮೆಯ ವಿಷಯ ನಮ್ಮ ಫ್ಯಾಮಿಲಿಗೆ. ಮೈಂಡ್ ಥೆರಪಿ ಮಾಡ್ಬೇಕಾ ಇಲ್ಲಿ ಬರಬೇಕು, ಸ್ಟ್ರೆಸ್ ಫ್ರೀ ಅಲ್ಲ.
ಈವನ್ ಎಸ್ಪೆಷಲಿ ಅವ್ರಿಗೆ.
ಒಳ್ಳೆ ಹಕ್ಕಿಗಳ ಸೌಂಡ್ಸ್ ಕೇಳ್ತಾ ಉಂಟು.
ಹ್ಮ್
ಆ ಶರೋ, ನೀನೆಲ್ಲಿ ಮರದ ಮೇಲೆ ಕೂತ್ಕೊಂಡು ವಿಡಿಯೋ ತೆಗಿತಿದ್ಯಾ ಅಂತ ಕೇಳ್ತೀರಾ? ಇಲ್ಲ ಮಾರೆ, ಇದು ಅವರ ಬಾಲ್ಕನಿ ಆಯ್ತಾ. ಈ ಬಾಲ್ಕನಿಗೆ ಬಂದು ನಿಂತ್ರೆ ಅಂತೂ ಹೇಳುದೇ ಬೇಡ, ಹಕ್ಕಿಗಳ ಆ ಚಿಲಿಪಿಲಿಗುಂಟಲ್ಲ, ಮೈಂಡ್ ಅಂತೂ ಫುಲ್ ರಿಲ್ಯಾಕ್ಸ್ ಆಗ್ತದೆ. ಮಂಡೆಯಲ್ಲಿ ರಾಶಿ ಟೆನ್ಷನ್ ಎಂತಾದ್ರೂ ಇದ್ರೆ ಇಲ್ಲಿ ಬಂದು ಒಂದು ಅರ್ಧ ಗಂಟೆ ನಿಂತ್ರೆ ಸಾಕು, ಎಲ್ಲ ಹಕ್ಕಿಯೊಟ್ಟಿಗೆ ಹಾರಿ ಹೋಗ್ತದೆ. ಮುಂಚೆ ಎಲ್ಲ ಹೀಗೆ ಇತ್ತಲ್ಲ ನಮ್ಮ ಅಜ್ಜ ಅಜ್ಜಿ ಪಿಜ್ಜನವರ ಕಾಲದಲ್ಲಿ ಎಲ್ಲ. ಈಗಂತೂ ಗಾಡಿಗಳೆಲ್ಲ ಜಾಸ್ತಿಯಾಗಿ ಹಕ್ಕಿಗಳ ಶಬ್ದಕ್ಕಿಂತ ಪೀ ಪಾಮ್ ಅಂತೇಳಿ ಹಾರ್ನೇ ಕೇಳ್ತದೆ. ಮೈಂಡ್ ಥೆರಪಿ ಮಾಡ್ಬೇಕಾ ಇಂಥ ಜಾಗಗಳಿಗೆ ಬರ್ಬೇಕಲ್ಲ. ಅಂಕಲ್ ಆಂಟಿ ಹಾಗೂ ನನ್ನ ಭಾವ ಅವರಿಗೆ ಗೊತ್ತಿತ್ತು ಮಕ್ಕಳೆಲ್ಲ ಟ್ರೈನಲ್ಲಿ ತುಂಬ ಟ್ರಾವೆಲ್ ಮಾಡಿ ಬರ್ತಾರೆ, ಹಸಿವೆ ಅಂತೂ ಕಂಡಪಟ್ಟೆ ಆಗ್ತದೆ ಅಂತೇಳಿ. ಅದಕ್ಕೆ ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಪ್ಯಾಟೀಸ್, ಗೋವಾ ಸಮೋಸ, ಗೋವಾದ ಸ್ಪೆಷಲ್ ಸಮೋಸ ಇದು, ಹಾಗೂ ರೋಲ್ಸ್ ಇದೆಲ್ಲ ಇಟ್ಟಿದ್ರು. ಹೇಗೆ ಖಾಲಿ ಆಯ್ತಂತೇಳಿ ಇಲ್ಲ. Nature sound is the best therapy ಅಂತ ಇಲ್ಲಿ ಹೇಳ್ತಾರೆ. ಇದು ನನ್ನ ಅಕ್ಕನ ಫ್ಯಾಮಿಲಿ ಆಯ್ತಾ. ಅವಳ ಎನರ್ಜೆಟಿಕ್ ಅತ್ತೆ, ಮಾವ, ಗಂಡ ಹಾಗೂ ಪ್ರೀತಿಯ ಮಗಳು. ನನ್ನ ಭಾವನ ಅಕ್ಕ ಹಾಗೂ ಅವರ ಫ್ಯಾಮಿಲಿ ಇರುವುದು ಶ್ರೀಲಂಕಾದಲ್ಲಿ ಆಯ್ತಾ. ಅವರೂ ನನ್ನ ಸಬ್ಸ್ಕ್ರೈಬರ್, ತುಂಬಾ ಪ್ರೀತಿಯಿಂದ ಹೊಗಳ್ತಾರೆ ನನ್ನ ವಿಡಿಯೋಸ್ ಅನ್ನೆಲ್ಲ ನೋಡಿ. Happy birthday to you, happy birthday.
God made you. We are glad God made you. We are so glad God made you. Happy birthday to you.
ದೇವರು ಅವಳು ಅದಕ್ಕೆ ಬಾಯಿ ಹಾಕಿದ್ರು.
No, no. ಎಂತ ಅವಸ್ಥೆ ಮಾರ್ರೆ ಪೊಂಜೋದು. ಬರ್ಡೇ ಕೇಕ್ ಎಲ್ಲ ಕಟ್ ಮಾಡಿ ಆಯ್ತು, ಯಾರ ಬರ್ಡೇ ಅಂತಲೇ ಹೇಳಿಲ್ಲಲ್ಲ ಅಂತೇಳಿ ಹೇಳ್ತೀರಾ? ನೈನ್ತ್ ಅಕ್ಟೋಬರ್ಗೆ ನನ್ನ ಅಕ್ಕನ ಅತ್ತೆಯ ಸೆವೆಂಟಿಯತ್ ಬರ್ಡೇ ಆಗಿತ್ತಾಯ್ತಾ. ಸೊ ಇವತ್ತು ನಾವೆಲ್ಲ ಸಹ ಒಟ್ಟಿಗೆ ಸೇರಿ ಸೆಲೆಬ್ರೇಟ್ ಮಾಡಿದೆವು. ಅಕ್ಕನ ಮಾವ ಬಗ್ಗೆ ಹೇಳುದಾದ್ರೆ ಅವರು ಕಸ್ಟಮ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರು ಆಯ್ತಾ, ಮೇನ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ರು. ಎಲ್ಲ ಜಾಗಕ್ಕೆ ಹೋಗಿ ಹೋಗಿ ಕೊನೆಗೆ ರಿಟೈರ್ ಆದದ್ದು ಗೋವಾದಲ್ಲಿ. ಸೊ ಅದಕ್ಕೆ ಅವರು ಗೋವಾದಲ್ಲಿ ಸೆಟಲ್ ಆಗಿದ್ದಾರೆ. Does this. My daughter does this. Same to same. Kiara does this. <laughs> Fingers lick ಮಾಡುದು ನಾನು.
Finger licking good.
ಹಾ, ಎಲ್ಲರೂ ಒಟ್ಟಿಗೆ ಸೇರಿದಾಗ ಗಮ್ಮತ್ತಂತೂ ಮಾಡ್ತೇವೆ, ಆದರೆ ಕೆಲವೊಮ್ಮೆ ಪ್ರೇಯರ್ ಮಾಡ್ಲಿಕ್ಕಂತೂ ಮರೆತು ಬಿಡ್ತೇವೆ. ಸೊ ಎಲ್ಲರೂ ಸಹ ಸೇರಿದಾಗ ಪ್ರೇಯರ್ ಮಾಡ್ತಿದ್ದೇವೆ. ದೇವರೆಲ್ಲರಿಗೆ ಸಹ ಒಳ್ಳೆ ಆಯುರಾರೋಗ್ಯ ಕೊಟ್ಟು ನಡೆಸಲಿ ಅಂತೇಳಿ ನಿಮ್ಗೆಲ್ಲರಿಗೆ ಸಹ ನಾನು ಪ್ರೇಯರ್ ಮಾಡಿದೆ ಆಯ್ತಾ. ಮಂಗ ಕೂತಿದೆ ಇಲ್ಲಿ ಇಲ್ಲಿ ಇಲ್ಲಿ. ಅದು ನಿಯತ್ತಲ್ಲಿ ಕೂತಿದೆ, ಆದ್ರೆ ನಮ್ಮ ಮಂಗ ನಿಯತ್ತಲ್ಲಿ ಕೂತ್ಕೊಳ್ಳಿಲ್ಲ. ಕರಿತಾ ಇದ್ದಾಳೆ ಮಂಗನನ್ನು, ನೀನು ಕಡೆಗೆ ಬಾ, ನೀನು ಕಡೆಗೆ ಬಾ ಅಂತೇಳಿ. ಬರಿದ್ದಾರೆ ಮಂಗಣ್ಣ ನೋಡಿ ಇಲ್ಲಿ, ಇಲ್ಲಿ ಒಂದುಂಟು ಶಾ,
ತಾಗಿದ ನಿಂಗೆ
ಇಲ್ಲಿ ಸಹ ಉಂಟು, ಇಡೀ ಅವರ ಫ್ಯಾಮಿಲಿ ಉಂಟು ಇಲ್ಲಿ.
Tail, tail is long as you. ಕೇರಳಷ್ಟು ಉಂಟು ಟೇಲ್ ಬಂತು.
ನೀನ್ ಮರ ಹತ್ತು ಮಗ, ಅದನ್ನು ಕಡೆಗೆ ತರುವ. ಅಜ್ಜಿ ಗಿಫ್ಟ್ ಕೊಟ್ರು.
Together food and
Afterwards we'll do. Ba.
ಅಜ್ಜಗೆ ಬೇಕಂತೆ, ಅಜ್ಜಗೆ. ಅಜ್ಜ ಅಜ್ಜ ಕಿಯಾರ ಹಗಿ.
Kiara!
Full name.
Kiara Cristobal Kunder.
ಖುಷಿ ಆಯ್ತು ಇವರನ್ನೆಲ್ಲ ಸಿಕ್ಕಿ. ಇನ್ನು ವಾಪಸ್ ನಮ್ಮ ರೂಮ್ ಕಡೆ ಹೋಗ್ತಿದ್ದೇವೆ. ಸೊಳ್ಳೆಗಳ ಕಾಟ ತುಂಬ ಇರುದ್ರಿಂದ ಹದಿನೈದು ದಿನಕ್ಕೊಮ್ಮೆ ಇಲ್ಲಿ ಹೀಗೆ ಹೊಗೆ ಹಾಕ್ತಾರಂತೆ. ಕೆಲವು ಸೊಳ್ಳೆಗಳು ಕಚ್ಚುದ್ರಿಂದ ತುಂಬ ವಿ- ವಿವಿಧ ರೋಗಗಳು ಬರ್ತದೆ. ಆ ರೋಗಗಳಿಂದಾಗಿ ತುಂಬ ಜನರು ಸಾಯ್ತಾರೆ. ಜಗತ್ತಿನಲ್ಲಿ ಹೆಚ್ಚು ಜನರು ಸಾಯುದು ಸೊಳ್ಳೆ ಕಚ್ಚುದ್ರಿಂದ ಅಂತೇಳಿ ಹೇಳ್ತಾರೆ. ಎರಡು ದಿನ ನಾವು ಗೋವಾದಲ್ಲಿ ಇದ್ದೇವೆ. ಎರಡು ದಿನಕ್ಕೆ ಈ ವಿಲ್ಲವನ್ನು ನಾವು ಬುಕ್ ಮಾಡಿದ್ದೇವೆ. ಇದು ಅಂತೂ ಪಕ್ಕ ಗೋವಾನವರದ್ದು ವಿಲ್ಲ. ಇದು ವಿಲ್ಲ ಆರ್ಡರ್ ಬು ಆರ್ಡರ್ ಅಂತೆ ಬುಕ್ ಮಾಡಿದ್ದು. ಬೆಳಿಗ್ಗೆ ತೋರಿಸ್ತೇನೆ ಆಯ್ತಾ ಇಡೀ ಮನೆಯನ್ನು ಹೇಗೆ ಉಂಟು. ಇಲ್ಲಿಯ ಪಕ್ಕ ಗೋವಾನವ್ರದ್ದು ವಿಲ್ಲ. ಇಲ್ಲಿ ಎರಡು ಗೋಳಿ ಬಜೆ ಲೈಟ್ ಉಂಟು.
ಎಂಟರ್ ಆಗ್ತಾನೆ ಒಂದು ಟೇಬಲ್ ಹಾಗೂ ಚೇರ್ ಇಟ್ಟಿದ್ದಾರೆ.
Table, then sofa,
ಇಲ್ಲಿ lights, ಮತ್ತು ಒಂದು ಅರ್ಜೆಂಟ್ ಇಷ್ಟು ನಡೆದು ಬಂದವರಿಗೆ ಕೂತ್ಕೊಳ್ಳಿಕ್ಕೆ ಇಲ್ಲೇ ಬಿದ್ದು ಬೀಳಲಿಕ್ಕೆ ಒಂದು ಸೋಫಾಗಿ ಇಟ್ಟಿದ್ದಾರೆ. ತುಂಬ ಜನ ಇದ್ದರೆ ಕೆಲವರು ಇಲ್ಲಿ, ಕೆಲವರು ಇಲ್ಲಿ ಕೂತು ಬಿಡ್ಬೋದು. ಮತ್ತು ಒಂದು ಟೇಬಲ್, ಇಲ್ಲಿ ಒಂದು ದಿವಾನಾಗಿ ಉಂಟು.
bedroom. There's a bedroom.
ಇಲ್ಲಿ ಸ್ವಲ್ಪ ಕಾಫಿ ಟೀ ಮಾಡಿ ಕುಡಿಬೇಕಾದ್ರೆ ಇಲ್ಲಿ ಹತ್ತು ಇಟ್ಟಿದ್ದಾರೆ.
Chicky.
ಇಲ್ಲಿ ಒಂದು ಬೆಡ್ ಉಂಟು, ಸಿಂಗಲ್ ಬೆಡ್. ಇದು first bedroom, first bedroom A C ಉಂಟು ಇಲ್ಲಿ.
First bedroom.
ಮತ್ತೊಂದು ಚಿಕ್ಕ ಕಬಟ್ ಉಂಟು. Very neat and tidy. ಅದನ್ನು ಬಂದ್ ಮಾಡುವ. ಅಮ್ಮದೆ ಅಮ್ಮದೆ ಮೆಲ್ಲ ಮೆಲ್ಲ. ಒಂದು ತುಂಬ ದೊಡ್ಡದಾದ ಸೋಪ್ ಕೊಟ್ಟಿದ್ದಾರೆ, ತುಂಬ ಜನರು ಮೀಬೋದು. ಮೆಡಿಮಿಕ್ಸ್ ಆಯುರ್ವೇದಿಕ್ ಸೋಪ್. ಸೊ ಇಲ್ಲಿಂದ ಆಚೆ ಹೋದರೆ ಇಲ್ಲೊಂದು ಬಾತ್ರೂಮ್ ಉಂಟು,
There's a bathroom. It's very dark.
ಇಲ್ಲೊಂದು ವಾಶ್ರೂಮ್ ಉಂಟು, ಸ್ನಾನ ಸಹ ಮಾಡ್ಬೋದು ಇಲ್ಲಿ. ಇಲ್ಲಿ ಸಹ ಎ ಸಿ ಉಂಟು ಹಾಲಿಗೆ. ಮತ್ತು ಇಲ್ಲಿ ಸ್ಟೆಪ್ಸಲ್ಲಿ ಮೇಲೆ ಹೋಗ್ತಾ ಹೋಗ್ತಾ ನೋ ಎಂಟ್ರಿ ಅಂತ ಕೊಟ್ಟಿದ್ದಾರೆ, ಆದರೆ ಎಂಟ್ರಿ ಹಾಕಬೇಕು, ಯಾಕಂದರೆ ಇಡೀ ವಿಲ್ಲ ನಾವು ಬುಕ್ ಮಾಡಿದ್ದೇವೆ. ಇದೆಲ್ಲ ಕೋವಿಡ್ ಟೈಮಲ್ಲಿ ಇದ್ದ ಪೋಸ್ಟರ್ಸ್ ಇನ್ನು ಸಹ ಉಂಟು. ಇದೆಲ್ಲಿ ಹೋಗ್ತದೆ ಗೊತ್ತಿಲ್ಲ. Where does this go? You know it?
No.
No? Then oh explore ಮಾಡಿ ಕುಲೆ ಬರೋದಿಲ್ಲ ಸಾಕು.
Let's let's explore. This is just the outdoor area.
ಹಾಂ, ಓಕೆ ಓಕೆ.
Some balcony. Okay.
ಮೇಲೆ ಒಂದು ರೂಮ್ ಉಂಟು.
There's a dining table and there's also one more floor on top.
ಭಾರಿ ಚಂದ, ಭಾರಿ ಚಂದ ಮಿರರ್ ಉಂಟು, ದೊಡ್ಡದಾದ ಮಿರರ್. ಇದು room number two with A C. ಇಲ್ಲಿ ಒಂದು ಚಿಕ್ಕ ಸೋಫಾ ಉಂಟು. ಇಲ್ಲಿ ಒಂದು ಟೇಬಲ್ ಉಂಟು, ಕುತ್ಕೊಂಡು ಬರೆಯುವವರಿಗೆ ಟೇಬಲ್ ಉಂಟು. ಮತ್ತು ಇದು ವಾಶ್ರೂಮ್, ಇದು ವಾಶ್ರೂಮ್ ನೀಟ್ ಆ್ಯಂಡ್ ಕ್ಲೀನ್ ಉಂಟು. ಇಲ್ಲಿ ಸ್ನಾನ ಸಹ ಮಾಡ್ಬೋದು. ಇಲ್ಲಿ ಟಿ ವಿ ಸಹ ಉಂಟು, ಪುರ್ಸೋತಿದ್ರೆ ಟಿ ವಿ ಸಹ ನೋಡ್ಬೋದು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಯಾವುದು ಹೇಳಿ? ಇದು ಇದು ಉಂಟು, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇನ್ನೊಂದು ರೂಮ್, ಇಲ್ಲಿ ಸಹ ಸೋಪ್ ಉಂಟು. ಮತ್ತು ಇಲ್ಲಿ pillow, extra pillows, bedsheets, ಇಲ್ಲಿ ಚೇರ್ ಇಟ್ಟಿದ್ದಾರೆ. ಬರೆಯೋರು ಬರಿಬೋದು, ಕುತ್ಕೊಳ್ಳೋರು ಕುತ್ಕೊಳ್ಬೋದು, ಮಲಗುವವರು ಮಲಗ್ಬೋದು. ಮುಖಕ್ಕೆ ಸ್ವಲ್ಪ ತೇಪ್ ಬೇಕಾದರೆ ಇಲ್ಲಿ ನಿಂತುಕೊಂಡು ಅದು ಸಹ ಮಾಡ್ಬೋದು. ಏನೂ ಬೇಡ, ಟಿ ವಿ ನೋಡಬೇಕಾದ್ರೆ ಟಿ ವಿ ಸಹ ನೋಡ್ಬೋದು.
ಟೈಮ್ಸ್ ಉಂಟು, ಯಾವ ದೇಶದ ಟೈಮ್ ಬೇಕು ಅದೆಲ್ಲ ಉಂಟು. ಕೂತ್ಕೊಂಡು ಟೈಮ್ ನೋಡೋರಿಗೆ ಟೈಮ್ ಸಹ ನೋಡ್ಬೋದು. ಒಂದು ಚಿಕ್ಕ ವಾಶ್ರೂಮ್, ಇಲ್ಲಿ ಸ್ನಾನ ಮಾಡಲಿಕ್ಕೆಲ್ಲ ಸ್ನಾನ ಉಂಟು. ಓ, ಉಂಟು ಉಂಟು ಉಂಟು, ಸ್ನಾನ ಮಾಡ್ಬೋದು, ಸ್ನಾನ ಮಾಡ್ಬೋದು. ಚಿಕ್ಕದಾದ ವಾಶ್ರೂಮ್ ಚಂದ ಉಂಟು, ನೀಟ್ ಆ್ಯಂಡ್ ಟೈಡಿ, ಸಾಕು, ಇಷ್ಟು ಸಾಕು. ಕಬಟ್ ಉಂಟು, ಕಬಟ್ ಓಪನ್ ಮಾಡಿ ಎಲ್ಲ ಉಂಟು. ತುಂಬ ಆರ್ನಮೆಂಟ್ಸ್ ಇದ್ದರೆ ಡಿಪಾರ್ಟ್ಮೆಂಟ್ಸ್ ಕೊಟ್ಟಿದ್ದಾರೆ, ನೆಕ್ಲೆಸ್, ರಿಂಗ್, ಬ್ರೇಸ್ಲೆಟಿಗೆಲ್ಲ. ಏನಿಲ್ಲಾದರೆ ಮುಚ್ಚಿ ಬಿಡ್ಬೋದು, ಬೇಡ ಆಯ್ತು. ಈ ಸಹ ವ್ಯೂ ಉಂಟಂತೆ. ಇಲ್ಲಿ ಬಾಲ್ಕನಿ ಉಂಟು, Chair ಹಾಕಿ ಕೂತ್ಕೊಳ್ಬೋದು.
Came from there.
ನಾವು ಇಲ್ಲಿಂದ ಬಂದದ್ದು ಸ್ಟೆಪ್ಸ್ ಹತ್ತಿಕೊಂಡು.
Yeah.
ರಾತ್ರಿ ಡಿನ್ನರ್ ಮಾಡ್ಲಿಕ್ಕೆ ಒಂದು ಜಾಗಕ್ಕೆ ಹೋಗ್ತಿದ್ದೇವೆ ಆಯ್ತಾ. ಹೋಗುವಾಗಂತೂ ಅಥೆಂಟಿಕ್ ಗೋವಾನವ್ರದ್ದು ಮನೆ ನೋಡ್ಲಿಕ್ಕೆ ಸಿಗ್ತದೆ. ಮನೆದು ಸೈಜ್ ನೋಡೋದಕ್ಕಿಂತ ಜಾಸ್ತಿ ನನ್ನ ಮಂಡೆಯಲ್ಲಿ ಒಂದೇ ಓಡ್ತಾ ಉಂಟು, ಇಲ್ಲಿ ಗುಡಿಸೋರ್ದು ನೆಲ ಒರೆಸೋರ್ದು ಪರಿಸ್ಥಿತಿ ಹೇಗಿರ್ಬೋದು, ಸೊಂಟ ಸೋಬಾನಾಗುದಂತೂ ಗ್ಯಾರಂಟಿ. ನನ್ನ ಅಕ್ಕನ ಅತ್ತೆ ಮಾವ ಹಾಗೂ ನಾವು ಈಗ ಇರುವುದು ಸೌತ್ ಗೋವಾದಲ್ಲಿ ಆಯ್ತಾ. South Goa full residential area. ಗದ್ದೆಯ ನಡುವಲ್ಲಿ ರೆಸ್ಟೋರೆಂಟ್ ಇರುವುದಾಯ್ತಾ. ಗದ್ದೆ ಹತ್ರವೇ ಪಾರ್ಕಿಂಗ್ ಎಲ್ಲ ಮಾಡಿ ರೆಸ್ಟೋರೆಂಟ್ ಒಳಗೆ ಹೋಗ್ಲಿಕ್ಕೆ. ಡೇ ಟೈಮ್ ಅಂತೂ ತುಂಬ ಸೂಪರ್ ವ್ಯೂ ಇರ್ತದೆ. ರಾತ್ರಿಗಂತೂ ನಮ್ಮ ಬದಿಯಲ್ಲಿದ್ದವ್ರದ್ದು ಮುಖ ಸಮೇತ ಕಾಣುದಿಲ್ಲ, ಅಷ್ಟು ಕತ್ತಲೆ ಉಂಟು ಇಲ್ಲಿ. ರಾತ್ರಿಯ ಡಿನ್ನರ್ಗೆ ಅಲ್ವಾರಿಸ್ ರೆಸ್ಟೋರೆಂಟ್ಗೆ ಬಂದೇವೆ. ಗೋವಾದಲ್ಲಿರುವ ಅಲ್ವಾರಿಸ್ ರೆಸ್ಟೋರೆಂಟ್ ಇದೊಂದು ಗದ್ದೆಯ ನಡುವಲ್ಲಿ ಇರುವುದು. ಈಗ ರಾತ್ರಿಗೆ ಎಂತ ಸಹ ಕಾಣುದಿಲ್ಲ, ಒಳ್ಳೆ ಸಹ ಕಾಣುದಿಲ್ಲ, ಯಾರು ಸಹ ಕಾಣುದಿಲ್ಲ. ಇಲ್ಲಿ ಒಂದು ನೀರು ಹರಿತಾ ಉಂಟು, ಆಚೆ ಎಲ್ಲ ಗದ್ದೆ, ಈಚೆ ಸಹ ಗದ್ದೆ. ಇಲ್ಲೊಂದು ಪಾರ್ಕಿಂಗ್ ಮಾಡಿದ್ದಾರೆ, ಶಾಕ್ ಅಂತೇಳಿ ಕರೀತಾರೆ ಇಂಥ ಪ್ಲೇಸಸ್ ಅನ್ನು. ಚಂದ ಮಾಡಿದ್ದಾರೆ. ಅದು ಫ್ರೂಟ್ ಪಂಚ್, ಅಬಿಗೇಲ್ದು ಬ್ಲೂ ಲಗೂನ್. ಗೋವಾ ಅಂತೂ ನಮ್ಮ ಊರಾಗೆ ಸೀ ಫುಡ್ಡಿಗಂತೂ ತುಂಬಾನೇ ಫೇಮಸ್. ಇಲ್ಲಿಯ ಊಟ ಅಂತೂ ನನಗೆ ತುಂಬಾನೇ ಇಷ್ಟ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಇವರ ಮಸಾಲ, ಇವರು ಅಡಿಗೆ ಮಾಡೋ ರೀತಿ ಅಂತೂ ತುಂಬಾ ಡಿಫ್ರೆಂಟ್ ಆಗಿರ್ತದೆ.
ಒಳ್ಳೆ ಉಂಟು, ಖುಷಿಯಲ್ಲಿ ತಿಂತಾ ಇದ್ದೇವೆ. ಎಂಜಾಯ್.
ಎಂಜಾಯ್. ಊರಿನ ನುಸಿಯ ಪವರ್ ನೋಡಿ ಅಂತೆ. ಇವಳಿಗೆ ಊರಲ್ಲಿ ಕಚ್ಚಿದ ನುಸಿ ಈಗ ಸಹ ತುರಿಸ್ತಾ ಇದ್ದಾಳೆ. ನುಸಿ ಕಚ್ಚಿ ಹೋಗಿದೆ, ಆದ್ರೆ ಇವಳ ತುರಿಸಟ್ಟಿಗೆ ಇನ್ನೂ ಸಹ ಕಮ್ಮಿ ಆಗ್ಲಿಲ್ಲ. ಗೋವಾ ಅಂದ್ರೆ ಬೈಲ ಅಲ್ಲ, ಬೈಲ ಎಲ್ಲ ರೆಸ್ಟೋರೆಂಟ್ಸ್ ಅಲ್ಲಿ ಬೈಲ ರಾಗಗಳು ಹಾಕಿರ್ತಾರೆ. ಕಿಯಾರಾ ಅಂತೂ ಬೈಲ ರಾಗ ಕೇಳಿದ ಕೂಡಲೇ ಡಾನ್ಸ್ ಸ್ಟೆಪ್ ಸ್ಟಾರ್ಟ್.
ಊರಲ್ಲಿ ನಮಗೆ ಖಾಲಿ ಸ್ವಲ್ಪ ಸ್ಯಾಂಪಲ್ ಮಳೆ ಸಿಕ್ಕಿದ್ದು, ಇಲ್ಲಿ ಅಂತೂ ಜೋರು ತೆಡಿಲು ಬರ್ಸ ಮಾರೆ. ಟಿಪಿಕಲ್ ಗೋವಾದವರೆಲ್ಲ ಬೇಗ ಅಂಗಡಿಯೆಲ್ಲ ಬಂದ್ ಮಾಡಿ ಮನೆಗೆ ಹೋಗ್ತಾರೆ ಆಯ್ತಾ. ಏಳು ಎಂಟು ಗಂಟೆ ಆಗುವಾಗ ಯಾರು ಸಹ ಇಲ್ಲ. ಖಾಲಿ ಟೂರಿಸ್ಟ್ನವ್ರು ತಿರುಗ್ಬೇಕಲ್ಲದೆ ಇಲ್ಲಿಯ ಲೋಕಲ್ಸ್ನವರೆಲ್ಲ ಬೇಗ ಮನೆ ಸೇರಿ ಬಿಡ್ತಾರೆ. ಟೆಂಪ್ಟೇಷನ್ಸ್ಗೆ ಬಂದಿದ್ದೇವೆ ಡೆಸರ್ಟ್ ತಿನ್ಲಿಕ್ಕೆ, ಎಂತ ಸಹ ಚೀಪೆ ತಿನ್ನುವ ಅಂತೇಳಿ. ಈ ಮಳೆಗೆ ಎಂತ ಸಹ ಸ್ವೀಟ್ ಪೇಸ್ಟ್ರಿ ತಿನ್ನುವ ಅಂತೇಳಿ ಬಂದೇವೆ. ಅಕ್ಕನ ಅತ್ತೆ ಮಾವ ಅವರು ಇರುವುದು ಸೌತ್ ಗೋವಾದಲ್ಲಿ ಆಯ್ತಾ. ಸೌತ್ ಗೋವಾ ಸ್ವಲ್ಪ ಕಾಮ್ ಏರಿಯಾ ಹಾಗೂ ಹ್ಯಾಪ್ನಿಂಗ್ ಸಹ ತುಂಬಾ ಪ್ಲೇಸಸ್ ಉಂಟು ಸೌತ್ ಗೋವಾದಲ್ಲಿ ಸಹ ತಿರುಗಲಿಕ್ಕೆ. ಆದ್ರೆ ನಾರ್ತ್ ಗೋವಾದಲ್ಲಿ ಫೆಸ್ಟ್, ಹ್ಯಾಪ್ನಿಂಗ್ ಮತ್ತೆ ತುಂಬಾ ಪಾರ್ಟೀಸ್ ಎಲ್ಲ ನಡೆಯುವುದು ನಾರ್ತ್ ಗೋವಾದಲ್ಲಿ. ಸೊ ನಾನು ಈ ಸರ್ತಿ ನಾರ್ತ್ ಗೋವಾ ಹೋಗುದಿಲ್ಲ, ಯಾಕಂದ್ರೆ South Goa to North Goa around one hour ದೂರ ಉಂಟು. ನಾವು ಬಂದದೇ ಒಂದೆರಡು ದಿನಕ್ಕೆ. ಸೊ ಸೌತಲ್ಲೇ ತಿರುಗುವ ಅಂತೇಳಿ ಹೇಳಿದೆ ನನ್ನ ಬಾವಾಗೆ. ಅವರು ಸೌತ್ ಗೋವಾ ತೋರಿಸ್ತಾನೆ ಅಂತ ಹೇಳಿದ್ದಾರೆ. ಗೋವಾ ಅಂತೂ ತುಂಬಾ ಸರ್ತಿ ತಿರುಗಿದ್ದೇನೆ ನಾನು. ನನ್ನ ಅಕ್ಕದು ಮದುವೆ ಎಲ್ಲ ಫಿಕ್ಸ್ ಆದಾಗ ನಾವು ಆ ಟೈಮಲ್ಲೆಲ್ಲ ಬಂದಾಗ ತುಂಬಾ ತಿರುಗಿಸಿದ್ದಾರೆ ನನ್ನ ಭಾವ ಹಾಗೂ ಅವರ ಫ್ಯಾಮಿಲಿ ನಮ್ಮನ್ನೆಲ್ಲ. ಸೊ ನಾನು ಸಾಧಾರಣ ಎಲ್ಲ ತಿರುಗಿದ್ದೇನೆ, ಆದ್ರೆ ವ್ಲಾಗ್ಗೋಸ್ಕರ ಕೆಲವು ಜಾಗಗಳನ್ನೆಲ್ಲ ತಿರುಗಿ ನಿಮ್ಗೆ ತೋರಿಸ್ತೇನೆ ಆಯ್ತಾ. ಯಾಕಂದ್ರೆ ನಾಳೆ ಒಂದು ದಿನ ಸಿಕ್ಕುದು, ಬ ನೆಕ್ಸ್ಟ್ ಡೇ ನನ್ನ ಅಕ್ಕ ಬೆಳಿಗ್ಗೆ ಅವಳು ಟ್ರಾವೆಲ್ ಮಾಡ್ತಿದ್ದಾಳೆ, ಅದೇ ದಿನ ಮಧ್ಯಾಹ್ನ ನಾವು ಟ್ರಾವೆಲ್ ಮಾಡ್ತಿದ್ದೇವೆ. ಸೊ ಒಂದೇ ದಿನ ಕರೆಕ್ಟ್ ಸಿಕ್ಕುದು, ಮತ್ತೆ ಪ್ಯಾಕಿಂಗ್ ಎಲ್ಲ ಮಾಡ್ಲಿಕ್ಕೆ ಉಂಟು. ತುಂಬಾ ಜನ ಕೇಳ್ತಿದ್ದೀರಿ ಊರಲ್ಲಿದ್ದೀರಾ ವಾಪಸ್ ಬಂದಾಯ್ತು ಅಂತೇಳಿ. ಮರಳಿ ಗೂಡಿಗೆ ಬಂದಾಯ್ತು. ಹತ್ತು ದಿನ ಹೇಗೆ ರಾಕೆಟ್ ಆಗಿ ಹೋಗಿದೆ ಅಂತೇಳಿ ಇಲ್ಲ, ರಪಕ್ಕ ಹೋಯ್ತು, ಗಮ್ಮತ್ ಮಾಡಿದೆವು. ಇನ್ನು ಬೇಗನೆ ಊರಿಗೆ ಬರುವ ಅಂತೇಳಿ ಪ್ರೇಯರ್ ಮಾಡ್ತೇನೆ ಅಷ್ಟೇ. ನೋಡ್ಬೇಕು ಕಿಯಾರಾಗೆ ಯಾವಾಗ ರಜೆ ಉಂಟು ಆಗ ಬರ್ತೇನೆ ಆಯ್ತಾ. ಸೊ ಈಗ ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಉಷಾ ಜತನರವರ ಬರ್ಡೇ ಅಕ್ಟೋಬರ್ ತರ್ಟಿಯತ್ತಿಗೆ. ಹ್ಯಾಪಿ ಬರ್ಡೇ ಉಷಾರವರೇ, God bless you with all good health, wealth and happiness always. ಸಂದೇಶ್ನ birthday twenty six ಅಕ್ಟೋಬರ್ಗೆ. Happy birthday Sandesh, God bless you with all good health, wealth and happiness always. Ian Jatana, Ian ಅಂತೂ ನನ್ನ ಫ್ರೆಂಡ್, ನನ್ನ ಜೂನಿಯರ್ ಚರ್ಚಲ್ಲಿ. ಇಯಾನ್ದು ಬರ್ಡೇ ಟ್ವೆಂಟಿ ಸೆವೆಂತ್ ಅಕ್ಟೋಬರ್ಗೆ. Happy birthday Iya, God bless you with all good health, wealth and happiness always. ಮೋಕ್ಷಿತನ tenth birthday ಆಯ್ತಾ. ಅವಳ ಫ್ರೆಂಡ್ ವಿಶ್ ಮಾಡ್ಲಿಕ್ಕೆ ಹೇಳಿದಾಳೆ ಅವಳಿಗೆ. Happy birthday Mokshita, God bless you with all good health, wealth and happiness always. ನಮ್ಮ ಸಿಂಗರ್ಗೆ ಸ್ವಲ್ಪ ತೆಮ್ಮ ಸ್ಟಾರ್ಟ್ ಆಗಿದೆ, ಸೊ ಸ್ವರ ಸ್ವಲ್ಪ ಪಗರಿದ್ರೆ ದಯವಿಟ್ಟು ಕ್ಷಮಿಸಿ ಆಯ್ತಾ. ಹಾಡಮ್ಮ ಕೋಗಿಲೆ.
Happy birthday to you. Happy birthday to you. Happy birthday, happy birthday, happy birthday to you.
ತೆಮ್ಮ ತೆಮ್ಮ. Happy birthday, God bless you Mokshita. ಈ ವ್ಲಾಗ್ ಅನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಹೈಪ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Please. Here we meet once again.